ಶೈಕ್ಷಣಿಕ ವರ್ಷಾರಂಭ ವಿದ್ಯಾರ್ಥಿಗಳಿಗೆ ಹೂಮಳೆ ಸ್ವಾಗತ ಕೋರಿದ ಜೂನಿಯರ್ ಕಾಲೇಜಿನ ಶಿಕ್ಷಕ ವೃಂದ. ಇದೇ ಸಂದರ್ಭದಲ್ಲಿ ಜೂನಿಯರ್ ಕಾಲೇಜಿನ ಶಿಕ್ಷಕ ವೃಂದದವರು ಮಕ್ಕಳನ್ನು ಹೂಮಳೆ ಸುರಿಸುತ್ತಾ ಶಾಲೆಗೆ ಆಹ್ವಾನಿಸಿಕೊಂಡರು. ಇದೇ ಸಂದರ್ಭದಲ್ಲಿ ಮಕ್ಕಳು ಸಂತೋಷದಿಂದ ಶಾಲೆಗಳಿಗೆ ತೆರಳಿದರು.
ಅದು ಗೌರವ ಸೂಚಕ. ಎಲ್ಲರೂ.
ಹುಡುಗರಿಗೆ ಕೊಡ್ತಾ ಇರೋಂಗ್ರಿ.
ಈಗ ಎಲ್ಲರ.
ಈ ದಿನ ಆ, ಶಾಲಾ ಪ್ರಾರಂಭದ ದಿನ, ಏನನ್ಸತ್ತೆ ಸರ್?
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಲ್ಲ ವಿದ್ಯಾರ್ಥಿಗಳನ್ನು ಶಾಲೆಗೆ ಬರಮಾಡಿಕೊಳ್ಳುವಂಥ ಪ್ರಾರಂಭದ ದಿನ ಇವತ್ತು. ಎಲ್ಲ ವಿದ್ಯಾರ್ಥಿಗಳಿಗೂ, ಶಿಕ್ಷಕರಿಗೂ, ಎಲ್ಲರಿಗೂ ಹೃತ್ಪೂರ್ವಕವಾದಂತಹ ಆ, ವಾಕವನ್ನು ಮಾಡ್ತಾ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿ, ಪ್ರತಿ ವರ್ಷದ ಹಾಗೆ ಈ ವರ್ಷವೂ ಸಹ ಉತ್ತಮವಾದಂತಹ ಫಲಿತಾಂಶವನ್ನು ನಮ್ಮ ಶಾಲೆಗೆ ನೀವೆಲ್ಲರೂ ಕೊಡ್ತೀರಿ ಅಂತಕ್ಕಂಥ ಆ, ಮಹದಾಶಯದಿಂದ ನಿಮ್ಮನ್ನು ಬರ್ಮಾಡ್ಕೊಳ್ತಾ ಇದ್ದೇವೆ. ಅದನ್ನು ಜ್ಞಾಪನದಲ್ಲಿ ಇಟ್ಕೊಂಡ್ಬಿಟ್ಟು ನೀವೆಲ್ಲರೂ ಉತ್ತಮ ರೀತಿಯ ಶಿಕ್ಷಣವನ್ನು ಪಡಿಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ. ಜೊತೆಗೆ ಸರ್ಕಾರಿ ಶಾಲೆಗಳು ಅನ್ನುವಂಥ ಈ ಸಂದರ್ಭದಲ್ಲಿ, ಮೂಗು ಮುರಿಯುವಂಥ ಸಂದರ್ಭದಲ್ಲಿ ಎಲ್ಲ ಆ, ಪೋಷಕರು ಸಹ ಇವತ್ತು ನಾವು ಸರ್ಕಾರಿ ಶಾಲೆಗಳ ಕಡೆಗೆ ಗಮನ ಸೆಳೆಯುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಉತ್ತಮವಾದಂಥ ರಿಸಲ್ಟ್ಗಳನ್ನು ಕೊಡ್ತಾ ಇದ್ದೀವಿ. ನಮ್ಮ ಶಾಲೆಯಲ್ಲಿ ಈ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಸುಮಾರು ನೂರ ಐದು ಜನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿದ್ದರು. ಆ ನೂರ ಐದು ಜನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಲ್ಲಿ ತೊಂಬತ್ತೆರಡು ಜನ ವಿದ್ಯಾರ್ಥಿಗಳು ಪಾಸಾಗಿ ಶೇಕಡ ಎಂಬತ್ತೇಳು ಪಾಯಿಂಟ್ ಆರು ಪರ್ಸೆಂಟ್ ಫಲಿತಾಂಶದೊಂದಿಗೆ ನಮ್ಮ ಶಾಲೆಗೆ ಉತ್ತಮವಾದಂಥ ಫಲಿತಾಂಶವನ್ನು ತಂದಿದ್ದಾರೆ. ಅದರಲ್ಲಿ ಹದಿಮೂರು ಜನ ಡಿಸ್ಟಿಂಕ್ಷನ್ನಲ್ಲಿ ಪಾಸ್ ಆಗಿದ್ದಾರೆ, ನಲವತ್ನಾಲ್ಕು ಜನ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿದ್ದಾರೆ, ಇಪ್ಪತ್ತೊಂದು ಜನ ಸೆಕೆಂಡ್ ಕ್ಲಾಸ್ನಲ್ಲಿ ಪಾಸ್ ಆಗಿದ್ದಾರೆ, ಹನ್ನೊಂದು ಜನ ಪಾಸ್ ಕ್ಲಾಸ್ನಲ್ಲಿ ಪಾಸ್ ಆಗಿಬಿಟ್ಟು ಉತ್ತಮವಾದ ಫಲಿತಾಂಶವನ್ನು ನೀಡಿದ್ದೀರಾ. ಇದು ಎಲ್ಲ ಸಮಾಜಕ್ಕೆ ಒಂದು ಮಾರ್ಗದರ್ಶಿಯಾಗಿ ಇರಬೇಕು. ಸರ್ಕಾರಿ ಶಾಲೆಗಳಿಗೆ ಎಲ್ಲ ಮಕ್ಕಳನ್ನು ಸೇರಿಸಬೇಕು ಅಂತಕ್ಕಂಥ ಒಂದನ್ನು ಒತ್ತಾಯ ಮಾಡ್ತಾ, ಉತ್ತಮವಾದಂತಹ ಎಲ್ಲ ಸೌಲಭ್ಯಗಳು ಶಾಲೆಯಲ್ಲಿ ಸಿಗ್ತಾ ಇದ್ದಾವೆ. ಸರ್ಕಾರ ಇವತ್ತು ಬಿಸಿ ಊಟವನ್ನು ಕೊಡ್ತಾ ಇದೆ ಮಧ್ಯಾಹ್ನದಲ್ಲಿ, ಬೆಳಗ್ಗೆ ಹಾಲು ಕೊಡ್ತಾ ಇದೆ, ಹಾಗೂ ಎರಡು ಜೊತೆ ಬಟ್ಟೆಗಳನ್ನು ಕೊಡ್ತಾ ಇದೆ, ಪುಸ್ತಕಗಳನ್ನು ಫ್ರೀಯಾಗಿ ಕೊಡ್ತಾ ಇದೆ, ಮತ್ತೆ ಶೂ ಮತ್ತೆ ಸಾಕ್ಸ್ಗಳನ್ನು ಸಹ ಕೊಡ್ತಾ ಇದೆ. ಈ ಎಷ್ಟೆಲ್ಲ ಸೌಲಭ್ಯಗಳನ್ನ ಒಂದು ಆ, ಆ, ಏನು ವಸತಿ ಶಾಲೆ ಯಾವ ರೀತಿ ಆ, ಸೌಲಭ್ಯಗಳನ್ನ ಕೊಡ್ತಾ ಇದೆಯೋ ಅಂತ ಸೌಲಭ್ಯಗಳನ್ನೆಲ್ಲ ಇವತ್ತು ಎಲ್ಲ ಸರ್ಕಾರಿ ಶಾಲೆಗಳಿಗೆ ಕೊಡ್ತಾ ಇದೆ. ಹಾಗಾಗಿ ಎಲ್ಲ ಪೋಷಕರು ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸ್ಬೇಕು ಅಂತಕ್ಕಂಥದ್ದನ್ನ ಇವತ್ತು ಮನವಿ ಮಾಡ್ಕೊಳ್ತಾ ನಮ್ಮೆಲ್ಲ ಮಕ್ಕಳನ್ನ ಇವತ್ತು ಆಹ್ವಾನವನ್ನು ಮಾಡ್ತಾ ಇದ್ದೀನಿ ಶಾಲೆಗಳಿಗೆ.
ಧನ್ಯವಾದ.
ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ರಾಮಸುಂದರ್ ಅವರು. ನಮ್ಮ ಶಾಲೆ ನಾನು ಬಂದು ಒಂದೂವರೆ ವರ್ಷ ಆಯಿತು. ಈ ಶಾಲೆ ಸರ್ಕಾರಿ ಶಾಲೆಯಲ್ಲಿ ಉತ್ತಮ ಶಿಕ್ಷಕರಿದ್ದಾರೆ. ಆದರೂ ಉತ್ತಮ ಶಿಕ್ಷಕರಿದ್ದರೂ ಪ್ರೈವೇಟ್ ಶಾಲೆಯಲ್ಲಿ ಹಾವಳಿ ಜಾಸ್ತಿ ಆಗಿ ಆಗಿರುವುದರಿಂದ ಈ ಸರ್ಕಾರಿ ಶಾಲೆಗಳನ್ನು ತಾತ್ಸಾರ ಭಾವದಿಂದ ಕಾಣ್ತಾ ಇದ್ದಾರೆ. ಆದರೆ ನುರಿತ ಶಿಕ್ಷಕರಿರುವುದೇ ಸರ್ಕಾರಿ ಶಾಲೆಯಲ್ಲಿ. ಆ ಸರ್ಕಾರಿ ಶಾಲೆಯಲ್ಲಿ ಈ ಸಲ ನಮಗೆ ಪರ್ಸಂಟೇಜ್ ಅಂದರೆ ಉತ್ತಮ ವಿದ್ಯಾರ್ಥಿಗಳನ್ನು ರೂಢಿಸುವಲ್ಲಿ ಶಿಕ್ಷಕರು ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸಿದ್ದಾರೆ. ಹಾಗೂ ಅವರ ಶ್ರಮ ಪರಿಶ್ರಮದಿಂದ ಸರ್ಕಾರಿ ಶಾಲೆ ಯಾವುದಕ್ಕೂ ಕಮ್ಮಿ ಇಲ್ಲ ಅನ್ನುವ ರೀತಿಯಲ್ಲಿ ನಡೆದುಕೊಂಡಿದ್ದಾರೆ. ಈ ಸರ್ಕಾರಿ ಶಾಲೆಯನ್ನು ಇನ್ನೂ ಉತ್ತಮ ಮಟ್ಟಕ್ಕೆ ಏರಿಸಬೇಕು ಅಂದರೆ ಸರ್ಕಾರನೂ ಇದಕ್ಕೆ ಉತ್ತಮವಾದ ಕೆಲಸವನ್ನು ಮಾಡಬೇಕಾಗತ್ತೆ. ಯಾಕಂದರೆ ಈ ಇಲ್ಲಿಗೆ ಬರುವಂಥ ಮಕ್ಕಳು ಅನುತ್ತೀರ್ಣರಾದರೂ ಅಥವಾ ಸಾಮಾನ್ಯ ಜ್ಞಾನ ಇಲ್ಲದವರು ಇದು ಇರ್ತಾರೆ, ಜ್ಞಾನ ಇದ್ದರೂ ಇರ್ತಾರೆ. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ ಅಂಥ ವಿದ್ಯಾರ್ಥಿಗಳನ್ನು ಶಿಕ್ಷಕರು ಗುಣಮಟ್ಟವಾಗಿ ತಗೊಂಡು ಬರ್ತಾ ಇದ್ದಾರೆ. ಅದಕ್ಕಾಗಿ ನಾವು ಅವರಿಗೆ ಅಭಿನಂದನೆ ಸಲ್ಲಿಸ್ಬೇಕಾಗತ್ತೆ. ಇವತ್ತು ನಾವು ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಶಾ ವರ್ಷಕ್ಕೆ ಬ ಮಕ್ಕಳನ್ನು ಬರಮಾಡಿಕೊಳ್ತಾ ಇದ್ದೇವೆ ಹಾಗೂ ಅವರಿಗೆ ಉತ್ತಮ ಶಿಕ್ಷಣದ ಅರಿವನ್ನು ಮೂಡಿಸ್ತಾ ಇದ್ದಾರೆ ಶಿಕ್ಷಕರು. ಹಾಗಾಗಿ ಈ ವರ್ಷ ಹೋದ ವರ್ಷದಂಗೆ ಎಂಬತ್ತೇಳು ಪರ್ಸೆಂಟ್ ತೆಗೆದಂಥ ಮಕ್ಕಳು ಈ ಸಲ ನಮಗೂ ತೊಂಬತ್ತು ಕೊಡ್ತಾರೆ ಪರ್ಸೆಂಟೇಜ್ ಕೊಡ್ತಾರೆ ಅಂತ ಆಶಾಭಾವನೆ ಇದೆ. ಎಲ್ಲ ಮಕ್ಕಳು ಒಬ್ಬರಕ್ಕಿಂತ ಒಬ್ಬರು ಶ್ರಮವಹಿಸಿ ಅವರ ಪರಿಶ್ರಮದಿಂದ ಹಾಗೂ ಶಿಕ್ಷಕರ ಉತ್ತಮ ನಡವಳಿಕೆ, ಉತ್ತಮ ಶಿಕ್ಷಣದಿಂದ ಅಭಿವೃದ್ಧಿ ಹೊಂದುತ್ತಾ ಇರುವಂಥ ಸರ್ಕಾರಿ ಶಾಲೆಯಲ್ಲಿ ಎಲ್ಲ ಸವಲತ್ತನ್ನು ಕೊಡ್ತಾ ಇದ್ದಾರೆ ಸರ್ಕಾರ. ಆ ಸವಲತ್ತನ್ನು ಪಡೆದುಕೊಂಡು ಎಲ್ಲರೂ ಉತ್ತಮ ಶಿಕ್ಷಕರಾಗಲಿ, ಉತ್ತಮ ಬೆಳವಣಿಗೆಯಾಗಲಿ, ಯಾವುದೇ ಕೊರತೆ ಇಲ್ಲದೆ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಇವರಿಗೆ ಮಾರ್ಗದರ್ಶನವಾಗಲಿ ಅಂತ ನನ್ನ ಎರಡು ಮಾತನ್ನು ಹೇಳ್ತೀನಿ.
ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಯ ಸಾಲಿನ ಶಾಲಾ ಪ್ರಾರಂಭೋತ್ಸವ. ಈ ಸಂದರ್ಭದಲ್ಲಿ ನಮ್ಮ ಉಪಪ್ರಾಂಶುಪಾಲರು, ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಎಲ್ಲ ಶಿಕ್ಷಕ ಬಂಧುಗಳಿಗೂ ಮತ್ತು ವಿದ್ಯಾರ್ಥಿಗಳಿಗೂ ಶಾಲೆಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೊಡ್ತಾ ಇದ್ದೇನೆ ವೈಯಕ್ತಿಕವಾಗಿ. ಜೊತೆಗೆ ಈ ಸಂದರ್ಭದಲ್ಲಿ ಒಂದೆರಡು ಅಭಿಪ್ರಾಯವನ್ನು ಹೇಳ್ಕೊಳ್ಬೇಕು ಅಂದ್ರೆ, ಇತಿಹಾಸದ ಪುಟಗಳನ್ನು ತಿರುಗಿಸಿ ಹಾಕಿದ್ರೆ ಸರ್ಕಾರಿ ಪ್ರೌಢಶಾಲಾ ವಿಭಾಗ ಸಾಗರ ಇಷ್ಟು ಉತ್ತಮ ಮಟ್ಟದ ಫಲಿತಾಂಶವನ್ನು ಯಾವ ವರ್ಷವೂ ಕೊಟ್ಟಿರಲಿಲ್ಲ. ಎಂಬತ್ತೇಳು ಪರ್ಸೆಂಟ್ಗಿಂತ ಹೆಚ್ಚಿಗೆ ಫಲಿತಾಂಶವನ್ನು ಕೊಟ್ಟು ಇವತ್ತು ನಮ್ಮ ಶಾಲಾ ಇತಿಹಾಸದಲ್ಲಿ ಒಂದು ದಾಖಲೆಯನ್ನು ಮಾಡಿರ್ತಕ್ಕಂಥ ಫಲಿತಾಂಶದ ಕೀರ್ತಿ ಎಲ್ಲ ನಮ್ಮ ಕಳೆದ ವರ್ಷದ ವಿದ್ಯಾರ್ಥಿಗಳಿಗೂ ಮತ್ತು ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರಿಗೂ, ಎಸ್ ಡಿ ಎಂ ಸಿ ಅವರಿಗೂ ಮತ್ತು ನಮ್ಮ ಉಪ ಪ್ರಾಂಶುಪಾಲರಿಗೂ ಮತ್ತು ಪೋಷಕರಿಗೂ ಇದನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ನಾವು ಈ ವರ್ಷದಲ್ಲಿ ಬಹಳಷ್ಟು ಕ್ರಿಯಾ ಯೋಜನೆಗಳನ್ನ ವಾರ್ಷಿಕವಾಗಿ ಏನೇನು ಮಾಡ್ಕೋಬೇಕು ಫಲಿತಾಂಶ ಅಭಿವೃದ್ಧಿಗೆ ಎಂಬತಕ್ಕಂಥದ್ದನ್ನ ಸಾಕಷ್ಟು ಈಗ ಎರಡು ದಿನಗಳ ಕಾಲ ನಾವು ಮಾಡಿಕೊಂಡಿದ್ದೇವೆ. ಆ ಪ್ರಕಾರವಾಗಿ ಪ್ರತಿನಿತ್ಯ ಆ ಎಲ್ಲ ಕೆಲಸ ಕಾರ್ಯಗಳನ್ನ ಚಾಚು ತಪ್ಪದೆ ಮಾಡ್ತೀವಿ. ಈ ಶಾಲೆಗೆ ಬರ್ತಕ್ಕಂಥ ಮಕ್ಕಳು ಸಮಾಜದ ನಿರ್ಲಕ್ಷಿತ ವರ್ಗದ ಮತ್ತು ಕಟ್ಟ ಕಡೆಯ ವ್ಯಕ್ತಿಗಳ ಮಕ್ಕಳೇ ಹೆಚ್ಚಾಗಿ ನಮ್ಮ ಶಾಲೆಗೆ ಬರ್ತಾರೆ. ಇಂಥ ಮಕ್ಕಳಿಗೆ ಶಿಕ್ಷಣ ಕೊಡ್ತಕ್ಕಂಥದ್ದು ನಮ್ಮ ಪೂರ್ವಜನ್ಮದ ಪುಣ್ಯ ಅಂತ ನಾವೆಲ್ಲರೂ ಭಾವಿಸ್ತೀವಿ. ಇಂಥ ಮಕ್ಕಳಿಗೆ ಶಿಕ್ಷಣ ಕೊಟ್ರೆ ನಮ್ಮ ವೃತ್ತಿಯಲ್ಲಿ ನಾವು ಬಹಳಷ್ಟು ಆನಂದವನ್ನು ಅನುಭವಿಸಬಹುದು ಅಂತ ಇರ್ತಕ್ಕಂಥದ್ದು ನಮ್ಮ ಮನಸ್ಸಿನಲ್ಲಿ, ಎಲ್ಲರ ಮನಸ್ಸಿನಲ್ಲಿ ಇದೆ. ಈ ಮಕ್ಕಳಿಗೆ ನಿರ್ಲಕ್ಷಿತವಾಗಿರ್ತಕ್ಕಂಥ ಮಕ್ಕಳು, ಮನೆಯಲ್ಲಿ ಪೋಷಕರು ಕೂಡ ಗಮನ ಹರಿಸಲಿಕ್ಕೆ ಆಗದೇ ಇರತಕ್ಕಂಥ ಅನಿವಾರ್ಯ ಸ್ಥಿತಿ ಇದೆ. ಆದ್ರೆ ಆ ಪೋಷಕರ ಪಾತ್ರವನ್ನು ಅವರನ್ನ ತಿರ್ತಕ್ಕಂಥ ಪಾತ್ರ ನಮ್ಮ ಮೇಲಿದೆ. ಮಕ್ಕಳಿಗೆ ಬರೀ ಶಿಕ್ಷಣ ಕೊಡೋದು ಅಂದ್ರೆ ಎಸ್ ಎಸ್ ಎಲ್ ಸಿಯಲ್ಲಿ ಪಾಸ್ ಮಾಡ್ತಕ್ಕಂಥದ್ದು ಅಥವಾ ಉತ್ತೀರ್ಣತೆಗೊಳಿಸ್ತಕ್ಕಂಥದ್ದು ಎಂಬುದು ಅಷ್ಟೇ ಅಲ್ಲ, ಮಕ್ಕಳನ್ನ ನಾವು ಸಂಪೂರ್ಣವಾಗಿ ಸಾಂಸ್ಕೃತಿಕವಾಗಿ, ಐತಿಹಾಸಿಕವಾಗಿ, ಸಾಮಾಜಿಕವಾಗಿ ಮತ್ತು ದೇಶದ ಅಭಿವೃದ್ಧಿಗಾಗಿ ದೇಶಾಭಿಮಾನ, ಭಾಷಾಭಿಮಾನ, ರಾಷ್ಟ್ರಾಭಿಮಾನ ಇಂಥ ಹಲವಾರು ಅಂಶಗಳನ್ನು ನಾವು ಪ್ರತಿನಿತ್ಯ ಪಾಠ ಪ್ರವಚನ ಮಾಡುವಾಗ, ಮೋಟಿವೇಶನ್ ಕ್ಲಾಸನ್ನು ಮಾಡುವಾಗ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಸಾಂಸ್ಕೃತಿಕ ತರಬೇತಿಯನ್ನ, ವಿದ್ಯೆಯ ಜೊತೆಗೆ ಪಠ್ಯೇತರ ಚಟುವಟಿಕೆಗಳನ್ನ, ಸ್ಪೋರ್ಟ್ಸ್ ಅನ್ನ, ಹಲವಾರು ಇಲಾಖೆ ನಿರ್ದೇಶನ ಮೇಲೆ ಈ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಇದರ ಮೂಲಕ ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ನಾವು ಮಾಡಲೇಬೇಕು, ಸರ್ವತೋ ಅಭಿವೃದ್ಧಿಗೆ ಅನುಕೂಲ ಆಗಲಿ ಅಂತ ಎಲ್ಲ ಕೆಲಸ ಕಾರ್ಯಗಳನ್ನು ಪಾಠ ಪ್ರವಚನದ ಮಧ್ಯದಲ್ಲೇ ತೊಡಗಿಸ್ಕೊಂಡು ಮಾಡ್ತೀವಿ. ವಿಶೇಷವಾಗಿ ವಿದ್ಯಾರ್ಥಿಗಳ ಕಲಿಕೆಗೆ ಸಮಯ ಸಾಕಾಗೋದಿಲ್ಲ, ಮನೆಯಲ್ಲಿ ಅವರಿಗೆ ಓದಲಿಕ್ಕೆ ಅನುಕೂಲಗಳಿಲ್ಲ ಅಂತ ಮನೆ ಭೇಟಿಯನ್ನ ಮಾಡ್ತೀವಿ, ಪೋಷಕರ ಸಭೆಗಳನ್ನ ಮಾಡ್ತೀವಿ. ಜೊತೆಗೆ ಬಹಳಷ್ಟು ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪಾಸಿಂಗ್ ಪ್ಯಾಕೇಜ್ ಕೊಡ್ತೀವಿ. ಓದ್ಲಿಕ್ಕೆ ತುಂಬಾ ಆಸಕ್ತಿ ಇದ್ದು ಸಾಧನೆ ಮಾಡ್ಲಿಕ್ಕೆ ಇಷ್ಟಪಟ್ಟಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸ್ಕೋರಿಂಗ್ ಪ್ಯಾಕೇಜ್ ಅನ್ನು ಕೊಟ್ಟು ಅಭ್ಯಾಸ ಮಾಡ್ತೀವಿ. ಇದರ ಜೊತೆಗೆ ಮಕ್ಕಳಿಗೆ ಬೆಳಗ್ಗೆ ಮತ್ತು ಸಂಜೆಯ ಅವಧಿಯಲ್ಲಿ ವಿಶೇಷ ತರಗತಿಗಳನ್ನು ತೆಗೆದುಕೊಂಡು ಮಕ್ಕಳನ್ನ ದತ್ತು ತೆಗೆದುಕೊಂಡು ಮತ್ತು ಹಲವಾರು ಇಲಾಖೆಯ ಎಲ್ಲ ನಿರ್ದೇಶಗಳನ್ನು ಪಾಲಿಸ್ತಾ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಈ ವರ್ಷವೂ ಕೂಡ ನಾವು ಕೊಡಬೇಕು, ಅದರಲ್ಲಿ ನಾವು ಸಂತೃಪ್ತಿಯನ್ನು ಪಡ್ಕೊಳ್ಬೇಕು ಎಂಬತಕ್ಕಂಥ ಆಶಯದೊಂದಿಗೆ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ಕೋರ್ತೇನೆ.
ಸಾಲಿನ ಶೈಕ್ಷಣಿಕ ವರ್ಷಕ್ಕೆ ನಮ್ಮ ಆ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಾಗರ ಪ್ರೌಢಶಾಲೆ ವಿಭಾಗ ಈ ಮಕ್ಕಳಿಗೆ ನಾವಿವತ್ತು ಆ, ಸ್ವಾಗತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಅವರನ್ನು ಬರಮಾಡ್ಕೊಳ್ತಾ ಇದ್ದೇವೆ. ಎಲ್ಲರಿಗೂ ಈ ಒಂದು ಶೈಕ್ಷಣಿಕ ವರ್ಷಕ್ಕೆ ಸ್ವಾಗತ ಸುಸ್ವಾಗತ.
ಧನ್ಯವಾದ. ಇವತ್ತು ಶಾಲೆಗೆ ಬರ್ತಾ ಇದ್ದೀರಾ ಮಕ್ಕಳೇ, ಏನ್ ಅನ್ಸತ್ತೆ? ಬೇಜಾರಾಗ್ತಿದ್ಯಾ, ಖುಷಿ ಆಗ್ತಿದ್ಯಾ? ಖುಷಿ ಆಗ್ತಿದೆ. ಹ, ಬನ್ನಿ. ರಜಾ ಎಲ್ಲ ಎಂಜಾಯ್ ಮಾಡಿದ್ರಾ? ಮಾಡಿದ್ರಾ? ಎಷ್ಟನೇ ಕ್ಲಾಸ್ ನೀನು? ಎಂಟು ಪಾಸಾಗಿ ಒಂಬತ್ತು. ಖುಷಿ ಇದೆ. ಎಂಟನೇ ಕ್ಲಾಸ್ ಯಾರು ಇದ್ದೀರಾ? ಎಂಟನೇ ಕ್ಲಾಸ್ ಬಂದಿಲ್ಲ. ಓಕೆ.